ಇನ್ನು ಮತ್ತೊಂದು ಕಡೆಯಲ್ಲಿ SIT ತನಿಖೆ ಪ್ರಾರಂಭದ ಬೆನ್ನಲ್ಲೇ ಮತ್ತೊಂದು ಸಂಕಷ್ಟ ಇದೀಗ ಎದುರಾಗ್ತಾ ಇದೆ. ತನಿಖೆಯಿಂದ ಮತ್ತೊಬ್ಬ ಅಧಿಕಾರಿ ಹಿಂದಕ್ಕೆ ಸರಿಯೋದಕ್ಕೆ ಮುಂದಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಎಸ್ಐಟಿಯಿಂದ ಕೈ ಬಿಡುವಂತೆ ಎಸ್ಪಿ ಮನವಿಯನ್ನ ಮಾಡಿದ್ದಾರೆ. ಎಸ್ಪಿ ಸೈಮನ್ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಯ ಕಾಲೇಜಿನಲ್ಲಿ ಓದಿದ್ದೀನಿ, ಸೊ ಹೀಗಾಗಿ ತನ್ನನ್ನ ಈ ತನಿಖಾ ತಂಡದಿಂದ ಕೈ ಬಿಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ಎಸ್ಪಿ ಮನವಿಗೆ ಇಲ್ಲಿವರೆಗೂ ಕೂಡ ಸರ್ಕಾರ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಇತ್ತೀಚೆಗೆ ಎಸ್ಐಟಿಯಿಂದ ಸೌಮ್ಯಲತಾ ಅವರು ಕೂಡ ಹಿಂದಕ್ಕೆ ಸರಿದಿದ್ರು. ಸೌಮ್ಯಲತಾ ಬೆನ್ನಲ್ಲೇ ಎಸ್ಪಿ ಸೈಮನ್ ಅವರು ಕೂಡ ಪತ್ರವನ್ನ ಬರೆದಿದ್ದಾರೆ. ಸೊ ನಾನು ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ್ದೀನಿ, ಕಾಲೇಜನ್ನ ಮಾಡಿದ್ದೀನಿ, ಸೊ ಹಾಗಾಗಿ ತನ್ನನ್ನ ಈ ತನಿಖಾ ತಂಡದಿಂದ ಕೈ ಬಿಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ಎಸ್ಪಿ ಮನವಿಗೆ ಇಲ್ಲಿಯವರೆಗೂ ಕೂಡ ಸರ್ಕಾರ ಪ್ರತಿಕ್ರಿಯೆ ನೀಡಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆರಂಭದಲ್ಲಿ ಅಧಿಕಾರಿಯಾಗಿರುವಂತಹ ಸೌಮ್ಯಲತಾ ಅವರು ಕೂಡ ಎಸ್ಐಟಿಯಿಂದ ಹಿಂದಕ್ಕೆ ಸರಿದಿದ್ರು. ಈಗ ಸೌಮ್ಯಲತಾ ಬೆನ್ನಲ್ಲೇ ಎಸ್ಪಿ ಸೈಮನ್ ಅವರು ಕೂಡ ಪತ್ರವನ್ನು ಬರೆದಿದ್ದಾರೆ. ಸೊ ಅದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ನಾನು ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಯ ಕಾಲೇಜಿನಲ್ಲೇ ಓದಿದ್ದೀನಿ ಅನ್ನುವಂಥ ವಿಚಾರವನ್ನು ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಸೊ ಇಂಥ ಪ್ರಕರಣಗಳಲ್ಲಿ ಎಲ್ಲೂ ಕೂಡ ತನಿಖೆಯ ಸಂದರ್ಭದಲ್ಲಿ ತನಿಖಾಧಿಕಾರಿಗಳ ಮೇಲೂ ಕೂಡ ಯಾವುದೇ ರೀತಿಯಾಗಿರುವಂತಹ ಸಂಶಯಕ್ಕೂ ಕೂಡ ಅವಕಾಶವನ್ನ ನೀಡಬಾರದು ಅನ್ನುವಂಥ ಒಂದು ಭಾವನೆ ಕೂಡ ಇರುತ್ತೆ. ಸೊ ಹೀಗಾಗಿ ಮುಂದಿನ ಹಂತಗಳಲ್ಲಿ ಸೊ ಈ ಒಂದು ಕಾರಣಕ್ಕಾಗಿ ಏನಾದರೂ ಕಪ್ಪು ಚುಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಥವಾ ಆಪಾದನೆಗಳು ಬರುವಂತಹ ಸಾಧ್ಯತೆಗಳೇನಾದರೂ ಇರಬಹುದು ಅನ್ನುವಂಥ ಒಂದು ಹಿನ್ನೆಲೆಯಿಂದಲೂ ಕೂಡ ಸೊ ಈ ರೀತಿಯಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಮಹಿಳೆಯರಿಂದ ಉರುಳು ಸೇವೆಯನ್ನು ನಡೆಸಲಾಗಿದೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ನಡೆಸಲಾಗ್ತಾ ಇದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಅಪಪ್ರಚಾರ ಮಾಡೋರಿಗೆ ಬುದ್ಧಿಯನ್ನ ನೀಡಲಿ ಅಂತ ಉರುಳು ಸೇವೆಯನ್ನ ಮಾಡಿದ್ದಾರೆ. ಮಂಜುನಾಥ ಸದ್ಬುದ್ಧಿಯನ್ನ ನೀಡಲಿ ಅಂತ ಉರುಳು ಸೇವೆ ಮಾಡಿದ್ದಾರೆ. ಕರವೇ ಮಹಿಳಾ ಕಾರ್ಯಕರ್ತರು ಉರುಳು ಸೇವೆ ಮಾಡಿದ್ದಾರೆ. ಸುಮಾರು 40 ಜನ ಮಹಿಳೆಯರು ಉರುಳು ಸೇವೆಯನ್ನ ನಡೆಸಿದ್ರು. ಸೌಜನ್ಯ ಪ್ರಕರಣ ಶೀಘ್ರ ಇತ್ಯರ್ಥ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಇದರ ಜೊತೆಗೆ ಧರ್ಮಸ್ಥಳಕ್ಕೆ ಅಂಟಿರುವ ಕಂಟಕ ದೂರ ಆಗಬೇಕು. ದೇವಸ್ಥಾನದ ಅಂಗಣದ ಒಳಭಾಗದಲ್ಲಿ ಉರುಳು ಸೇವೆಯನ್ನು ನಡೆಸಿದ್ದಾರೆ. ಎಸ್ಐಟಿ ತನಿಖೆ ಸರಿಯಾಗಿ ನಡೆಯಲಿ ಅಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಶವ ಹೂತಿಟ್ಟ ಕೇಸ್ ಹಾಗೂ ಕ್ಷೇತ್ರದ ಅಪಪ್ರಚಾರ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ದೇವರಿಗೆ ಹರಕೆಯನ್ನು ಸಲ್ಲಿಸಿದ್ದಾರೆ.
ಭಕ್ತರು ಬರ್ತಾ ಇದ್ದಾರೆ, ಭಕ್ತರ ಸಂಖ್ಯೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ. ಅದರ ಜೊತೆಗೆ ಒಂದಷ್ಟು ಸಂಘಟನೆಯ ಪ್ರಮುಖರು ಕೂಡ ಇದ್ದಾರೆ, ಅವರ ಜೊತೆಗೂ ಕೂಡ ನಾನು ಮಾತನಾಡ್ತೀನಿ. ಈಗ ಮೇಡಮ್, ನಿಮ್ಮ ಯಾವ ಕಾರಣಕ್ಕಾಗಿ ಈ ರೀತಿಯಾದಂಥ ಒಂದು ಉರುಳು ಸೇವೆಯನ್ನು ಮಾಡಿದರೆ ಮತ್ತು ಏನು ಸರ್?
ನಾವು ಕನ್ನಡಿಗ ರಕ್ಷಣಾ ವೇದಿಕೆ ವತಿಯಿಂದ ಮಹಿಳಾ ಘಟಕದಿಂದ ವಿಶೇಷವಾಗಿ ಇಂದು ಉರುಳು ಸೇವೆ ಮಾಡಿದ್ದೀವಿ. ಆ ಸನ್ನಿಧಿಯಲ್ಲಿ ಒಂದು ಕೋರಿಕೆ ಇಟ್ಟಿದ್ದೀವಿ. ಈ ಧರ್ಮಸ್ಥಳಕ್ಕೆ ಬಂದಂತಹ ಧರ್ಮ ಅಧರ್ಮ ಬಗ್ಗೆ ಏನು ಕಂಟಕ ನಡೀತಾ ಇದೆ ಅದೆಲ್ಲ ಹೋಗ್ಲಾಡಿಸ್ಬೇಕು. ಮಂಜುನಾಥ ಸ್ವಾಮಿನೇ ಇದಕ್ಕೆ ಒಂದು ಉತ್ತರ ಕೊಡಬೇಕು. ಇಷ್ಟು ವರ್ಷ ಏನೋ ಒಂದು ಅಧರ್ಮಗಳು ನಡ್ಕೊ ಬಂದಿದೆ ಅಂತ ತುಂಬ ನಾವು ನೋಡಿದ್ದೀವಿ. ಆದರೆ ಅದೆಷ್ಟು ಸತ್ಯ ಅನ್ನೋದು ಇನ್ನೂ ಯಾರಿಗೂ ಕೂಲಂಕಷವಾಗಿ ಗೊತ್ತಿಲ್ಲ. ಈಗ SIT ತನಿಖೆ ಶುರುವಾಗಿದೆ. ಆ ಒಂದು SIT ತನಿಖೆಯಿಂದಲಾದರೂ ನಮಗೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ ಅಂತ ನಾವು ಸಹ ಕೋರಿಕೆ ಇಟ್ಟಿದ್ದೀವಿ.
ಯಾವುದೇ ಘಟನೆಗಳಾದಾಗ ಯಾರ ಪರವು ನಿಲ್ಲುವಂಥದ್ದು, ಯಾರ ವಿರುದ್ಧ ನಿಲ್ಲುವಂಥದ್ದು ವಿಚಾರದಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಕೆಲವರು ಅವರ ಪರ ಅವರು ನಿಲ್ತಾರೆ, ಮತ್ತೊಂದು ಮಗದೊಂದು ಅನ್ನುವಂಥ ವಾದಗಳಿವೆ. ನೀವು ಈ ಒಂದು ಸಂಘಟನೆಯ ಪ್ರಮುಖರಾಗಿ ಹೇಳೋದು?
ಖಂಡಿತವಾಗೂ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ, ನಾವು ಇಲ್ಲಿ ಯಾರ ಪರನೂ ಇಲ್ಲ, ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ಇದನ್ನು ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ಮೊದಲನೇದಾಗಿ ನಾವು ಭಗವಂತನಿಗಿಂತ ಇಲ್ಲಿ ಯಾರು ದೊಡ್ಡವರಿಲ್ಲ. ನಾವು ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಬಂದು ನಮ್ಮ ಕೋರಿಕೆ ಇಟ್ಟಿರೋದಿಷ್ಟೇ. ಏನಪ್ಪ ಅಂದರೆ, ಧರ್ಮಸ್ಥಳ ಅನ್ನೋ ಹೆಸರಿಗೆ ಕಂಟಕ ಬರಬಾರ್ದು. ಧರ್ಮಸ್ಥಳ ಅನ್ನೋ ಹೆಸರಿಗೆ ಯಾರ್ಯಾರ ಅಪಪ್ರಚಾರವನ್ನು ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ ಆ ಭಗವಂತ ಶ್ರೀ ಮಂಜುನಾಥ ಸ್ವಾಮಿ ಇಲ್ಲಿರುವುದೇ ಸತ್ಯವಾದರೆ ಅವ್ರಿಗೆ ಸದ್ಭಕ್ತಿಯನ್ನು ಕೊಡಿ. ಸೌಜನ್ಯನೂ ಕೂಡ ಒಂದು ಹೆಣ್ಣು ಮಗು. ಅದೇ ರೀತಿ ಎಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅವೆಲ್ಲವೂ ಕೂಡ ಪ್ರಕರಣ ಬೆಳಕಿಗೆ ಬರಲಿ, ತೊಂದರೆ ಇಲ್ಲ, ತನಿಖೆಯಿಂದ ಹೊರಗಡೆ ಬರಲಿ. ನಾವು ಅದನ್ನು ಕೂಡ ನೇರವಾಗಿ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಅವರ ಪಾದಕ್ಕೆ ನಮ್ಮ ಪ್ರಶ್ನೆಗಳನ್ನು ಒಪ್ಸಿದ್ದೇವೆ. ಮಂಜುನಾಥ ಸ್ವಾಮಿಗಳ ಹತ್ರ ನಾವು ಒಪ್ಸಿದ್ದೀವಿ, ಅದಕ್ಕೆ ಉತ್ತರನೂ ಮಂಜುನಾಥ ಸ್ವಾಮಿಗಳೇ ಕೊಡ್ತಾರೆ.
ಎಸ್, ಇದಿಷ್ಟು ಅವರ ಮಾತು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಧರ್ಮಸ್ಥಳ.
ಇದು Asianet News Network ಪ್ರಸ್ತುತಿ.